ಜೂನ್ ಹದಿಮೂರರಂದು ಶುಕ್ರನು ಭರಣಿ ನಕ್ಷತ್ರವನ್ನು ಪ್ರವೇಶ ಮಾಡಿದ್ದಾನೆ. ಇದು ಶುಕ್ರನ ಸ್ವಂತ ನಕ್ಷತ್ರ ಪುಂಜವಾಗಿದ್ದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರನ ಈ ಸಂಚಾರ ನಾಲ್ಕು ರಾಶಿಗಳ ಪ್ರೀತಿ, ಸೌಂದರ್ಯ, ಭೌತಿಕ ಸುಖ ಮತ್ತು ಸೃಜನಶೀಲತೆಯಲ್ಲಿ ಸಕಾರಾತ್ಮಕ ಬೆಳವಣಿಗೆಗಳಿಗೆ ಕಾರಣವಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರ ಪಂಚಾಂಗದ ಪ್ರಕಾರ ಶುಕ್ರನು ಅಶ್ವಿನಿ ನಕ್ಷತ್ರವನ್ನು ತೊರೆದು ಜೂನ್ ಹದಿಮೂರರ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಭರಣಿ ನಕ್ಷತ್ರವನ್ನು ಪ್ರವೇಶ ಮಾಡಿದ್ದಾನೆ. ಅಂದರೆ ಶುಕ್ರನು ಸಂತೋಷ, ಸಮೃದ್ಧಿ, ಸಂಪತ್ತು, ಪ್ರೀತಿಯ ಅಧಿಪತಿಯಾಗಿದ್ದಾನೆ. ಇದರೊಂದಿಗೆ ಶುಕ್ರನು ಸ್ವತಃ ಭರಣಿ ನಕ್ಷತ್ರದ ಅಧಿಪತಿ ಕೂಡ ಆಗಿದ್ದಾನೆ. ಆದ್ದರಿಂದ ಈ ನಕ್ಷತ್ರ ಪುಂಜದಲ್ಲಿ ಶುಕ್ರನ ಸಂಚಾರ ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಭರಣಿ ನಕ್ಷತ್ರಕ್ಕೆ ಭರಣಿ ನಕ್ಷತ್ರ ವಸ್ತುವನ್ನು ಪೋಷಿಸುವ ಮತ್ತು ಅವುಗಳನ್ನು ರಕ್ಷಿಸಿಡುವ ಮತ್ತು ನಂತರ ಅವುಗಳನ್ನು ಹೊರಗೆ ತರುವ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಜನ್ಮ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ. ಈ ನಕ್ಷತ್ರ ಪುಂಜದಲ್ಲಿ ಶುಕ್ರ ಸಂಚಾರ ಪ್ರೀತಿ, ಸೌಂದರ್ಯ, ಭೌತಿಕ ಸೌಕರ್ಯ ಮತ್ತು ಸೃಜನಶೀಲತೆ ಕ್ಷೇತ್ರಗಳ ಮೇಲೆ ಬಹಳ ಸಕಾರಾತ್ಮಕ ಪ್ರಯೋಜನ ಬೀರುತ್ತೆ. ಹಾಗಾದರೆ ಯಾವ ನಾಲ್ಕು ರಾಶಿಯವರಿಗೆ ಇದರ ವಿಶೇಷ ಪ್ರಭಾವ ಸಿಗುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಶುಕ್ರನ ಈ ಸಂಚಾರದಿಂದ ಮೇಷರಾಶಿಯವರ ಆಕರ್ಷಣೆ ಹೆಚ್ಚಾಗುತ್ತೆ. ಜನರು ನಿಮ್ಮ ಕಡೆಗೆ ಆಕರ್ಷಿತರಾಗ್ತಾರೆ. ನಿಮ್ಮ ವ್ಯಕ್ತಿತ್ವದ ಪರಿಣಾಮ ಎಲ್ಲೆಡೆ ಕಂಡುಬರುತ್ತೆ. ಪ್ರೇಮ ಸಂಬಂಧಗಳು ಕೂಡ ಆಳವಾಗ್ತವೆ. ನೀವು ವಿವಾಹಿತರಾಗಿದ್ದರೆ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಮಾಧುರ್ಯ ಕಂಡುಬರುತ್ತೆ. ಹಾಗೆ ಫ್ಯಾಷನ್ ಲೋಕ, ಹಾಗೆ ಸಾಗಣೆ ಲೋಕದಲ್ಲಿ ಅಥವಾ ಸಾಗಣೆ ಕ್ಷೇತ್ರದಲ್ಲಿರುವಂಥವರು ಇಲ್ಲಿ ಹೆಚ್ಚಿನ ಒಂದು ಒಂದು ಪ್ರಾಧಾನ್ಯತೆಯನ್ನು ಪಡೀತಾರೆ. ಮಾಧ್ಯಮ ಕ್ಷೇತ್ರದಲ್ಲಿರುವ ಜನರಿಗೂ ಕೂಡ ಹೊಸ ಹೊಸ ಅವಕಾಶಗಳು ಬರ್ತವೆ. ನಿಮ್ಮ ಆತ್ಮವಿಶ್ವಾಸ ಮೊದಲಿಗಿಂತ ಬಲವಾಗಿರುತ್ತೆ. ನೀವು ಪ್ರತಿಯೊಂದು ಸನ್ನಿವೇಶದಲ್ಲೂ ನಿಮ್ಮನ್ನು ಉತ್ತಮವಾಗಿ ಪ್ರಸ್ತುತಪಡಿಸಲು ಸಾಧ್ಯವಾಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಸಮಯ ಸ್ವಲ್ಪ ಐಷಾರಾಮಿ ಪ್ರವೃತ್ತಿಗಳಿಂದ ದೂರ, ಏನು ಪ್ರವೃತ್ತಿಗಳಿಂದ ತುಂಬಿರುತ್ತೆ. ಅಂದರೆ ನಿಮಗೆ ಸಿಗುತ್ತೆ, ಐಷಾರಾಮಿ ಜೀವನ ಸಿಗುತ್ತೆ. ನೀವು ಸುಂದರವಾದ ವಸ್ತುಗಳತ್ತ ಆಕರ್ಷಿತರಾಗ್ತೀರಿ ಮತ್ತು ಅವುಗಳ ಮೇಲೆ ಖರ್ಚು ಮಾಡ್ತೀರಿ. ವಿದೇಶ ಪ್ರವಾಸ ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ವಿದೇಶಕ್ಕೆ ಸಂಬಂಧಿಸಿದ ಯಾವುದೇ ಕೆಲಸದಿಂದ ಪ್ರಯೋಜನ ಪಡೆಯುವ ಸಾಧ್ಯತೆ ಇದೆ. ಈಗ ವೈಯಕ್ತಿಕ ಜೀವನದಲ್ಲಿ ಕೆಲವು ವಿಷಯಗಳು ಸಂಪೂರ್ಣವಾಗಿ ಸ್ಪಷ್ಟವಾಗಿಲ್ಲ. ವಿಶೇಷವಾಗಿ ಪ್ರೇಮ ಸಂಬಂಧಗಳಲ್ಲಿ ಕೆಲವು ನಿಗೂಢತೆ ಇರಬಹುದು. ಈ ಸಮಯದಲ್ಲಿ ನಿಮ್ಮ ಸೃಜನಶೀಲತೆ, ಚಿಂತನೆ ಮತ್ತು ಕಲ್ಪನೆ ಹೆಚ್ಚಾಗುತ್ತೆ. ಇದರಿಂದಾಗಿ ನೀವು ಹೊಸ ವಿಷಯಗಳಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ನಿಮ್ಮನ್ನು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ತೀರಿ. ಇನ್ನು ತುಲಾರಾಶಿ. ತುಲಾರಾಶಿಯವರ ಸಂಬಂಧಗಳಲ್ಲಿ ವಿಶೇಷವಾದ ಹೊಸತನ ಮತ್ತು ಮಾಧುರ್ಯ ಇರುತ್ತೆ. ಈ ಸಮಯದಲ್ಲಿ ಅವಿವಾಹಿತರಿಗೆ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವ ಅವಕಾಶ ಸಿಗುತ್ತೆ. ವೈವಾಹಿಕ ಜೀವನದಲ್ಲಿ ಪರಸ್ಪರ ತಿಳುವಳಿಕೆ ಮತ್ತು ಪ್ರೀತಿಯ ಮಟ್ಟ ಹೆಚ್ಚಾಗುತ್ತೆ. ಇದರಿಂದಾಗಿ ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಬಹುದು. ಆಹ್ಲಾದಕರವಾಗಿರುತ್ತೆ ಸಮಯ, ಆಹ್ಲಾದ ಆಹ್ಲಾದಕರವಾಗಿರುತ್ತೆ. ಈ ಸಮಯದಲ್ಲಿ ವ್ಯಾಪಾರ ಪಾಲುದಾರಿಕೆ ಕೂಡ ತುಂಬ ಅನುಕೂಲಕರವಾಗಿರುತ್ತೆ. ಯಾವುದೇ ಹೊಸ ಪಾಲುದಾರಿಕೆ ಪ್ರಯೋಜನಕಾರಿಯಾಗಿರುತ್ತೆ. ನಿಮ್ಮ ಸ್ವಭಾವ ಮತ್ತು ನಡವಳಿಕೆ ತುಂಬ ಮೃದುವಾಗಿರುತ್ತೆ. ಜನರು ನಿಮ್ಮನ್ನು ನಿಮ್ಮತ್ತ ಸುಲಭವಾಗಿ ಆಕರ್ಷಿತರಾಗ್ತಾರೆ. ಸಾಮಾಜಿಕ ಜೀವನದಲ್ಲಿಯೂ ನಿಮಗೆ ಗೌರವ ಸಿಗುತ್ತೆ. ಸಂಬಂಧಗಳು ಬಲವಾ ಬಲವಾಗ್ತವೆ.
ಇನ್ನು ಮೀನರಾಶಿ. ಮೀನರಾಶಿಯವರ ಸಂಬಂಧದಲ್ಲಿ ಭರಣಿಯಲ್ಲಿ ಶುಕ್ರನ ಸಂಚಾರ ಆರ್ಥಿಕ ದೃಷ್ಟಿಕೋನದಿಂದ ಶುಭವಾಗಿರುತ್ತೆ. ಮೀನರಾಶಿಯವರಿಗೆ ಹಣ ಗಳಿಸುವ ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ಹಾಗೆ ವಿಶೇಷವಾಗಿ ನೀವು ಕಲೆ, ಸಂಗೀತ, ವಿನ್ಯಾಸ ಅಥವಾ ಸೃಜನಶೀಲ ಕ್ಷೇತ್ರಗಳೊಂದಿಗೆ ಸಂಬಂಧ ಹೊಂದಿದರೆ ನಿಮ್ಮ ಮಾತಿನಲ್ಲಿ ವಿಶೇಷವಾದ ಮಾಧುರ್ಯವಿರುತ್ತೆ. ಇದರಿಂದಾಗಿ ನೀವು ಇತರರನ್ನು ಸುಲಭವಾಗಿ ಮೆಚ್ಚಿಸೋದಕ್ಕೆ ಸಾಧ್ಯವಾಗತ್ತೆ. ಕುಟುಂಬ ಸಂಬಂಧಗಳಲ್ಲಿಯೂ ಸಾಮರಸ್ಯ ಇರುತ್ತೆ. ಈ ಸಂಬಂಧ ಈ ಸಮಯದಲ್ಲಿ ನೀವು ರುಚಿಕರವಾದ ಆಹಾರ, ಸುಂದರವಾದ ಬಟ್ಟೆ ಅಥವಾ ಮನೆ ಅಲಂಕಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತೀರಿ. ಅಲ್ಲದೆ ಯಾರಾದರೂ ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡಬಹುದು. ಕುಟುಂಬದ ಬೆಂಬಲದಿಂದ ನೀವು ಪ್ರಯೋಜನವನ್ನು ಪಡೀತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.